ಇವತ್ತು ಕೊಡ್ತಾರೆ, ನಾಳೆ NMR ತೆಗೆದು ಕೊಡ್ತೀನಿ. ನೀವೆಲ್ಲ ಕೆಲಸಕ್ಕೆ ಹೋಗಿ ಅನುಕೂಲ ಆಗ್ತದ. ಯಾಕಂದ್ರೆ ಬೇರೆ ಕಡೆ ಹೋಗಕ್ಕೆ ನಿಮಗೆ ಅನುಕೂಲ ಆಗಲ್ಲ. ಅಲ್ಲಿ ನೀರಿನ ವ್ಯವಸ್ಥೆ ಮಾಡ್ತದ, ನೆರಳಿನ ವ್ಯವಸ್ಥೆ ಮಾಡ್ತಾರೆ, ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ತದ.
ಜಾಬ್ ಕಾರ್ಡ್ ಕೂಲಿಕಾರರಿಗೆ NMMS ತಂತ್ರಾಂಶದ ಬಗ್ಗೆ ಮತ್ತು 100 ದಿನದ ಕೆಲಸದ ಬಗ್ಗೆ ಮಾಹಿತಿ ಹಂಚಿಕೆ. ರಾಯಚೂರು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆದೇಶದ ಮೇರೆಗೆ ಮತ್ತು ಮಾನ್ವಿ ತಾಲೂಕ್ ಪಂಚಾಯತ್ ಇಒ ಖಾಲಿದ್ ಅಹಮದ್ ಅವರ ಸೂಚನೆ ಮೇರೆಗೆ ತಾಲೂಕು IEC ಸಂಯೋಜಕ ಹಿರೇಶ್ ಮತ್ತು ಬೇರ್ಪೋರ್ಟ್ ಟೆಕ್ನಿಷಿಯನ್ ಇಂಜಿನಿಯರ್ ಆಗಿರುವ ಮೊಹಮ್ಮದ್ ಹುಸೇನ್ ಅವರು ಮನೆ ಮನೆಗೆ ಭೇಟಿ ನೀಡಿ ಜಾಬ್ ಕಾರ್ಡ್ ಹೊಂದಿದವರಿಗೆ ಕೆಲಸದ ಬಗ್ಗೆ ಮಾಹಿತಿಯನ್ನ ತಿಳಿಸಿದರು. ಮಾನ್ವಿ ತಾಲೂಕಿನ ಮದ್ಲಾಪುರ ಗ್ರಾಮ ಪಂಚಾಯಿತಿಯ ಚಿಕಲ್ಪರ್ವಿ ಮತ್ತು ಚಿಕಲ್ಪರ್ವಿ ಕ್ಯಾಂಪ್ ಮತ್ತು ರಂಗದಾಳ್ ಬುದ್ದಿನಿ ಗ್ರಾಮದಲ್ಲಿ ಒಂದೇ ದಿನದಲ್ಲಿ 852 ಜಾಬ್ ಕಾರ್ಡ್ ಹೊಂದಿದ ಗ್ರಾಮದ ಕಾರ್ಮಿಕರ ಮನೆಗೆ ಭೇಟಿ ನೀಡಿ ನಮೂನೆ 6ರಲ್ಲಿ ಅರ್ಜಿ ಪಡೆದು ಅರ್ಜಿಗಳಿಗೆ ಕೂಡಲೇ NMR ತೆಗೆಯಲು ಕಂಪ್ಯೂಟರ್ ಆಪರೇಟರ್ ಅವರಿಗೆ ಸೂಚಿಸಲಾಯಿತು.
ಯೋಜನೆಯಲ್ಲಿ ಒಂದು ದಿನದ ವೇತನ 370 ರೂಪಾಯಿ ಕೂಲಿ ಇರ್ತದಮ್ಮ. ನಾವೇನು ಅಳತಿ ಕೊಟ್ಟಿರ್ತೀವಲ್ಲ, ಆ ಅಳತಿ ತಕ್ಕಂತೆ ನೀವು ಕೆಲಸ ಮಾಡಿ ಡೈಲಿ ಬೆಳಿಗ್ಗೆ ಹೋಗಿ NMS ಆ್ಯಪಲ್ಲಿ ಹಾಜರಾತಿ ಹಾಕಬೇಕು. ಆಮೇಲೆ 4 ತಾಸು ಆದಮೇಲೆ ಸೆಕೆಂಡ್ನೇ ಫೋಟೋ ಅಪ್ಲೋಡ್ ಮಾಡ್ಕೊಂಡು ಅದು ಸೆಕೆಂಡ್ನೇ ಫೋಟೋ ಕಂಪಲ್ಸರಿ ಹಾಕಬೇಕು. ಕಂಪಲ್ಸರಿ ಹಾಕಿದರೆ ಮಾತ್ರ ನಿಮಗೆ ಅಲ್ಲಿ ಪೇಮೆಂಟ್, ಅಲ್ಲಿ ಆಳ್ ಸೇವ್ ಆಗ್ತದೆ, ಸೇವ್ ಆಗಲ್ಲ. ಅದೇ ರೀತಿಯಾಗಿ
ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆಯಡಿಯಲ್ಲಿ 100 ದಿನಗಳವರೆಗೆ ರೂಪಾಯಿ 370 ಕೂಲಿಯಂತೆ ಗಂಡು ಮತ್ತು ಹೆಣ್ಣಿಗೆ ಸಮಾನ ಕೂಲಿ ಇರುವುದು ಮತ್ತು ಕೂಲಿ ಕೆಲಸಕ್ಕೆ ಬಂದು ಪ್ರತಿದಿನ ಕಾಮಗಾರಿ ಸ್ಥಳದಲ್ಲಿ 2 ಬಾರಿ NMMS ತಂತ್ರಾಂಶದ ಮೂಲಕ ತಪ್ಪದೇ ಫೋಟೋದೊಂದಿಗೆ ಹಾಜರಾತಿ ಹಾಕಬೇಕು. ಹಾಜರಾತಿ ಹಾಕಿದವರಿಗೆ ಮಾತ್ರ ಕೂಲಿ ದೊರೆಯುತ್ತದೆ ಎಂಬ ಮಾಹಿತಿಯನ್ನು ತಿಳಿಸಿದರು.
4 ತಾಸು ಆದಮೇಲೆ ಸೆಕೆಂಡ್ನೇ ಫೋಟೋ ಬರ್ತದೆ. ಸೆಕೆಂಡ್ನೇ ಫೋಟೋ ಅದರಲ್ಲಿ ಅಪ್ಲೋಡ್ ಮಾಡ್ಕೋಬೇಕು ನೀವು. ಅಪ್ಲೋಡ್ ಮಾಡಿದರೆ ಮಾತ್ರ ಅಲ್ಲಿ ನಿಮಗೆ ಏನಂತ ಹಾಜರಾತಿ ಕೌಂಟ್ ಆಗ್ತದೆ. ಆಳು ಕೌಂಟ್ ಆದರೆ ಕೂಡ NMR date ಮುಗಿದ್ಮೇಲೆ ನೆಕ್ಸ್ಟ್ ಸೆಕೆಂಡ್ ಡೇ ಐತಲ್ಲ, ನಾವು ಪೇಮೆಂಟ್ ಮಾಡ್ತೀವಿ. ಏನು ಮೆಜರ್ಮೆಂಟ್ ತೋರಿತಲ್ಲ ಅದ್ರ ಪ್ರಕಾರ ಪೇಮೆಂಟ್ ಮಾಡ್ತೀವಿ.
ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ ಮಾನ್ವಿ IEC ಸಂಯೋಜಕ ಹಿರೇಶ್ ಮತ್ತು ಬೇರ್ಪೋರ್ಟ್ ಟೆಕ್ನಿಷಿಯನ್ ಇಂಜಿನಿಯರ್ ಆಗಿರುವ ಮೊಹಮ್ಮದ್ ಹುಸೇನ್, ಇನ್ನು ಗ್ರಾಮ ಪಂಚಾಯಿತಿ ಕೂಲಿ ಕಾರ್ಮಿಕರು ಮತ್ತು ಮೇಟಿಗಳು ಸಿಬ್ಬಂದಿಯವರು ಇದ್ದರು.
NMRಗೆ ಉದ್ಯೋಗ ಕೆಲಸಕ್ಕೆ ಬರ್ಬೇಕು ನೀವು. NMR ಹಾಕ್ತಾರೆ ಅವರು. ಕೆಲಸಕ್ಕೆ ಬಂದ ಮೇಲೆ ಫಸ್ಟೇ ಫೋಟೋ ಮತ್ತು ಸೆಕೆಂಡ್ನೇ ಫೋಟೋ ಎರಡು ಫೋಟೋ ಎಳ್ದಕ್ಕೆ ನೀವು ಹೋಗ್ಬೇಕು. ಮತ್ತು ಕೆಲಸ ಏನಿದೆಲ್ಲ ಕೆಲಸ ಪ್ರಕಾರ ಕಂಪಲ್ಸರಿ ಮಾಡಲೇಬೇಕು.
ಕೆಲಸ ಎಲ್ಲಿ?
ಹಾಂ, ಇಲ್ಲಿ ಕೋವಿಡ್ ಆಳಕ್ಕೆ ಕೊಟ್ಟಿದ್ದೀವಲ್ಲ, ಆ ಪ್ರಕಾರ ಮಾಡ್ಬೇಕು ನೀವು.
ನಮ್ಮ ಹೆಣ್ಮಕ್ಳು ಇಬ್ಬರ ಅಂದರೆ ರೈತರಿಗೆ
ಎಲ್ಲ ನಿಮ್ಮ ಫ್ಯಾಮಿಲಿ ಇರ್ತಲ್ಲ, ನಿಮ್ಮ ಫ್ಯಾಮಿಲಿಯಲ್ಲಿ ಒಂದು ಜಾಬ್ ಕಾರ್ಡಿಗೆ 100 ದಿನ ಮಾನದ ಇರ್ತದೆ. ಆರಾಮ್ ದುಡಿಯಾಗಿ ಮಾಡ್ಬೇಕು. 370 ರೂಪಾಯಿ ಕೂಲಿ ಇರ್ತದ.
ಅಯ್ಯೋ, ನಮ್ಮ ಹೆಣ್ಮಕ್ಳು ಇಲ್ಲ.
ನೀವು ಒಬ್ಬರು ಬಂದು ನಿಮ್ಮೊಬ್ಬರು ಕೂಲಿ, ಯಾರು ಬಂದಿರಂಗಿಲ್ಲ, ಇರಲ್ಲ ಅಷ್ಟೇ.